ನೋಡಿ, ಕೈ ಮಸ್ಕೆ. ಕೈ ಮಸ್ಕೆ ಅನ್ನೋದು ಹಳ್ಳಿ ಕಡೆ ಸಾಮಾನ್ಯವಾಗಿ ಇದ್ರ ಬಗ್ಗೆ ಗೊತ್ತಿರ್ತದೆ, ನಗರ ಪ್ರದೇಶದಲ್ಲಿ ಇದ್ರ ಬಗ್ಗೆ ಗೊತ್ತಿರಲ್ಲ. ಕೈ ಮಸ್ಕೆ ಅಂತ ಕರೀತಾರೆ. ಇದನ್ನು ಕೈ ಮಸ್ಕೆಗೆ ಇದೊಂದು ಅಡಿಕೆ ಸೊಪ್ಪು ಅಂತ ಬರುತ್ತೆ, ಗದ್ದೆ ಬಯಲಲ್ಲೆಲ್ಲ ಬೆಳೆಯುತ್ತೆ. ಇದನ್ನು ಕುಯ್ಕ ಬಂದು ಇದ್ರ ಜೊತೆ ಈ ಏಲಕ್ಕಿ ಬೀಜನ ಸೇರಿಸ್ಬೇಕು. ನೋಡಿ, ಕೈ ಮಸ್ಕೆ ಔಷಧಿ ಇದೆಯಾ, ಇದನ್ನು ಅಡಿಕೆ ಸೊಪ್ಪು ಅಂತ ಕರೀತಾರೆ. ಕಬ್ಬಿನ ಗದ್ದೆಯಲ್ಲಿ ಬೆಳೆಯುತ್ತೆ, ಗದ್ದೆಗಳಲ್ಲೇ ಬೆಳೆಯುತ್ತೆ, ಹೊಲದಲ್ಲೆಲ್ಲ ಬೆಳೆಯುತ್ತೆ ಸಾಮಾನ್ಯವಾಗಿ ಇದು. ಇದನ್ನು ಈ ಅಡಿಕೆ ಸೊಪ್ಪನ್ನು ಕುಯ್ಕ ಬಂದು ಈ ಏಲಕ್ಕಿ ಬೀಜವನ್ನು ಜಾಸ್ತಿನೇ ಹಾಕ್ಬೇಕು, ಇನ್ನೂ ಒಂದು ಸ್ವಲ್ಪ, ಇದು ಕಮ್ಮಿ ಹಾಕ್ತಾ ಇದ್ದಾರೆ, ಇನ್ನೂ ಜಾಸ್ತಿ ಹಾಕಿದ್ರೆ ಒಳ್ಳೆಯದು. ಇದ್ರ ಜೊತೆಗೆ ತುಳಸಿ ಸೊಪ್ಪನ್ನು ಮಿಕ್ಸ್ ಮಾಡಬೇಕು. ತುಳಸಿ ಸೊಪ್ಪನ್ನು ಮಿಕ್ಸ್ ಮಾಡಿದರೆ ಇನ್ನೂ ಒಳ್ಳೆಯದು. ಏಲಕ್ಕಿಯ ನೋಡಿ, ಏಲಕ್ಕಿ ಬೀಜನ ಬಿಡಿಸ್ಬಿಟ್ಟು ಹಾಕ್ತಾ ಇದ್ದಾರೆ. ಒಂದು ಮಿಕ್ಸಿಲಿ ಇದನ್ನು ಮೂರನ್ನು ಆಡಿಸ್ಕೋಬೇಕು. ಏನು ಆ ಅಡಿಕೆ ಸೊಪ್ಪು ಇಂಪಾರ್ಟೆಂಟ್ ಅದೇಯ, ಮತ್ತು ಏಲಕ್ಕಿ ಮತ್ತು ತುಳಸಿ, ಈ ಮೂರನ್ನು ಆಡಿಸ್ಕೋಬೇಕು. ಆಡಿಸ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈ ಕೈ ಮಸ್ಕೆ ಅಂತ ಅಂದರೆ ನೋಡಿ, ಕೈ ಮಸ್ಕೆ ಆದರೆ ಯಾರಿಗೂ ಊಟ ಸೇರಲ್ಲ, ಮತ್ತು ತುಂಬ ಸಣ್ಣಗಿರ್ತಾರೆ, ಹಸಿವೆ ಆಗಲ್ಲ. ಆ ಥರ ಹುಡುಗರುಗಳು ಜಾಸ್ತಿ ಮಕ್ಳುಗಳಾಗುತ್ತೆ. ಆದ್ದರಿಂದ ಈ ಔಷಧಿನ ಕುಡಿಸಿದ್ರೆ ಅವ್ರಿಗೆ ಹಸಿವು ಜಾಸ್ತಿ ಆಗುತ್ತೆ, ತಿನ್ಬೇಕು ಅನ್ನೋದು ಜಾಸ್ತಿ ಆಗುತ್ತೆ, ಹಸಿವು ಜಾಸ್ತಿ ಆಗುತ್ತೆ, ಮತ್ತು ಊಟ ಚೆನ್ನಾಗಿ ತಿಂತಾರೆ. ಸಣ್ಣಕ್ಕಿರೋರು ಕೂಡ ಕ್ಲೀನಾಗಿ ದಪ್ಪ ಆಗ್ತಾರೆ. ಆದ್ದರಿಂದ ಇದು ಮಕ್ಳುಗಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಕುಡಿಸ್ಬೋದು. ಹಳ್ಳಿ ಕಡೆಗೆ ಸಾಮಾನ್ಯವಾಗಿ ಕುಡಿಸ್ತಾ ಇರ್ತಾರೆ ಅವಾಗವಾಗೆ. ತುಂಬ ಒಳ್ಳೆಯ ಔಷಧ ಇದು. ಈಗ ಕೆಲವೊಂದು ಈ ಊಟನೇ ಸೇರಲ್ಲ, ಸಣ್ಣಗಿರ್ತಾರೆ, ನಿಶಕ್ತಿಯಾಗಿರ್ತಾರೆ ಅಂಥವ್ರು ಎಲ್ಲ ಏಜರು ಕೂಡ ತಗೋಬೋದು. ಇದರಿಂದ gastric ಹೋಗುತ್ತೆ. ನೋಡಿ, ಇದ್ರ ಜೊತೆ ಪೇಸ್ಟ್ ಮಾಡ್ಕೊಂಡ್ಮೇಲೆ ಹಸಿನ ಹಾಲು, ನಾಟಿ ಹಸಿನ ಹಾಲಲ್ಲಿ ಇದನ್ನು ಸೇರಿಸ್ಬೇಕು. ಇದನ್ನ ಕ್ಲೀನಾಗಿ ಕಲಸ್ಬೇಕು. ನಾಟಿ ಹಸಿನ ಹಾಲಲ್ಲೇ ಸೇರಿಸ್ಬೇಕು, ಇನ್ನೂ ಒಳ್ಳೆಯದು. ಇಲ್ಲಾಂದರೆ ಅದು ಸಿಕ್ಕಲಿಲ್ಲ ಅಂದರೆ ಬೇರೆ ಹಸಿನ ಹಾಲಲ್ಲಿ ಸೇರಿಸಿದ್ರೆ ಇನ್ನೂ ಒಳ್ಳೆಯದು. ನೋಡಿ, ಇದು ಎಲ್ಲನೂ ಕ್ಲೀನಾಗಿ ಕಲಕಿ ನೋಡಿ, ಇದು ಬ್ಲ್ಯಾಕ್ ಇರೋದು ಗ್ರೀನ್ ಆಗುತ್ತೆ. ಈಗ ಈ ಗ್ರೀನ್ ಆದಮೇಲೆ ಕ್ಲೀನಾಗಿ ಕಲಕಿಬಿಟ್ಟು ನಾವು ಯಾರು ಇರ್ತಾರೆ ಹುಡುಗರು ಖಾಲಿ ಹೊಟ್ಟೆಲಿ ಕುಡಿಸ್ಬೇಕು. ಇದನ್ನು ಖಾಲಿ ಹೊಟ್ಟೆಲಿ ಕುಡಿಸಿದರೆ ತುಂಬ ಒಳ್ಳೆಯದು. ಯಾಕೆಂದರೆ ಟೀ ಕಾಫಿಯನ್ನು ಕುಡಿಬಾರ್ದು. ಇದು ಕುಡ್ದಾದ್ಮೇಲೆ ಒಂದು ವಾರ, ಒಂದು 15 ದಿವಸ ಗಂಟ ಟೀ ಕಾಫಿ ಇನ್ನೂ ಕುಡಿಬಾರ್ದು. ಇದು ಖಾಲಿ ಹೊಟ್ಟೆಲೇ ಬಂದು ವೀಕ್ಲಿ 3 ಟೈಮ್ ಕುಡಿದ್ರೆ ಸಾಕು. Gastric ಇರಲ್ಲ, ಮತ್ತು ಹಸಿವು ಅನ್ನೋದು ಹೆಚ್ಚಾಗುತ್ತೆ. ಸಣ್ಣಕ್ಕಿರಲ್ಲ ಚೆನ್ನಾಗಿ ದಪ್ಪ ಆಯ್ತಾರೆ, ಮತ್ತು ರಕ್ತಹೀನತೆ ಇರೋರೆಲ್ಲ ಚೆನ್ನಾಗಿರ್ತಾರೆ. ನೋಡಿ, ಇದನ್ನು ಕುಡಿದು ನೋಡಿ, ಈ ಸೊಪ್ಪು ಸಿಗುತ್ತೆ. ಇದಕ್ಕೆ ಅಡಿಕೆ ಸೊಪ್ಪು ಅಂತ ಹಳ್ಳಿ ಕರೀತಾರೆ, ಬಟ್ ಯಾವುದೇ ಹೆಸರು ಇಲ್ಲ ಸರಿಯಾಗಿ ಇದಕ್ಕೆ. ಇದು ಗದ್ದೆ ಬಯಲಲ್ಲಿ ಸಿಗುತ್ತೆ, ಕಬ್ಬಿನ ಗದ್ದೆಯಲ್ಲಿ ಸಿಗುತ್ತೆ. ಈ ಸೊಪ್ಪನ್ನ ಯೂಸ್ ಮಾಡಿ ಮಾಡ್ಕೊಂಡು ಕುಡೀರಿ. ಏಲಕ್ಕಿನ ಇನ್ನೂ ಜಾಸ್ತಿ ಹಾಕೊಳ್ಳಿ, ತುಳಸಿ ಸೊಪ್ಪನ್ನು ಸ್ವಲ್ಪ ಜಾಸ್ತಿನೂ ಹಾಕೊಳ್ಳಿ, ಹಾಕೊಂಡು ಕುಡೀರಿ. ಹಸಿನ ಹಾಲಲ್ಲಿ ಹಾಕೊಂಡು ಕುಡೀರಿ.